ಓ, ಇಷ್ಟು ಫಾಸ್ಟ್ ಆಗಿ.
ಹಾಂ, ಮೀಡಿಯಮು ಹೈ ಇದೆ.
ಓ, ಇಲ್ಲೇ ಕಂಟ್ರೋಲ್ ಮಾಡ್ಕೋಬಹುದು ನಾವು.
ಹಾಂ, Control low, ಹಾಂ, ಲೋ ಮೀ ಲೋ ಮೀಡಿಯಮ್ ಹೈ.
Okay, low, medium, high ಇಲ್ಲೇ ಇದೆ. ಹಾ,
ಇದು ಬ್ಯಾಟ್ರಿ ತಯಾರು ಮಾಡ್ತಿರೋದು. ಹೀಗೆ ಬ್ಯಾಟ್ರಿ ತಯಾರು ಮಾಡಿ ಇದು ಬಿ ಎಮ್ ಎಸ್ ಬ್ಯಾಟ್ರಿ ತಯಾರು ಮಾಡಿ ಹಿಂಗೆ ಬ್ಯಾಲೆನ್ಸಿಂಗ್ ಇಡ್ತೀವಿ.
ಇವ್ರು ಸ್ವತಃ ಒಂದು ಗಾಡಿನ ರೆಡಿ ಮಾಡಿದ್ರೆ ಎಲೆಕ್ಟ್ರಾನಿಕ್ ಬೈಕ್, ಅದನ್ನ ತೋರಿಸ್ಲೇಬೇಕು ಸರ್ ನಮ್ಮ ವೀಕ್ಷಕರಿಗೆ. ಓಕೆ
ಹಾಂ, ಗಾಡಿ ಇದೆ, ಗಾಡಿದು ಏನೇ ಇರುತ್ತೆ ಎಲ್ಲ ವೈರಿಂಗು ಅದೇ ಸಿಸ್ಟಮ್ ಇಲ್ಲಿ ಇರೋದು. ಇದಕ್ಕೆ ಹಾರ್ನ್ ಕೂಡ ಇದೆ, ಇಂಡಿಕೇಟರ್ ಕೂಡ ಇದೆ. ಆಮೇಲೆ ಇದು ಟ್ಯಾಂಕು ವೇಸ್ಟ್ ಆಗುತ್ತೆ ಅಂತ ಆಮೇಲೆ ಇದನ್ನೇ ಟೂಲ್ ಬಾಕ್ಸ್ ಮಾಡ್ಕೊಂಡಿದ್ದೀನಿ ಈ ಥರ. ಇದು ಲೆಡ್ ಆಸಿಡ್ ಬ್ಯಾಟ್ರಿಲಿ ಮೂರು ಥರ ಬ್ಯಾಟ್ರಿ ಬರುತ್ತೆ.
ಓಕೆ
ಸಪ್ರೇಟ್ ಸಪ್ರೇಟ್ ಸಪ್ರೇಟಾಗಿ ಅದು ಅದ್ರದ್ದು ವೋಲ್ಟೇಜ್ ಏನು, ಅದ್ರ ಚಾರ್ಜರ್ ಏನು ಕೆಲಸ ಮಾಡುತ್ತೆ, ಅದ್ರ ಚಾರ್ಜಿಂಗ್ ಹೆಂಗೆ ಮಾಡೋದು ಅದೆಲ್ಲ ಹೇಳ್ತೀವಿ. ನಮ್ಮ ಹತ್ರ ಕಲ್ತು ಹೋದವರಿಗೆ ಹೋಲ್ಸೇಲಾಗಿ ಅವ್ರಿಗೆ ಅಂಗಡಿ ಓಪನ್ ಮಾಡ್ತೀನಿ ಅಂದರೆ ನಾವು ಇಲ್ಲಿಂದ ಹೋಲ್ಸೇಲಾಗಿ ಮಟೀರಿಯಲ್ ಎಲ್ಲ ಸಪ್ಲೈ ಮಾಡ್ತೀವಿ. ಈಗ ಟ್ರೈನಿಂಗ್ ಫೀಸು ಜಾಸ್ತಿ ಇದೆ ಅಂತ ಹೇಳಿ ಸ್ವಲ್ಪ ನಿರ್ಲಕ್ಷ್ಯ ಆಗ್ತಾ ಇತ್ತು, ಈಗ ಕಡಿಮೆ ಮಾಡಿದ್ದೀನಿ ಟ್ರೈನಿಂಗ್ ಫೀಸು, ಬರ್ತಾರೆ ಇನ್ನು ಮುಂದೆ ಎಲ್ಲ.
ನಿಮ್ದು ಹ್ಮ್ ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ ಮೇಡಮ್.
ನಿಮ್ಮ ಹೆಸರು?
ಅಮಿತ್ ಕುಮಾರ್ ಅಂತ.
ಓಕೆ, ಇಲ್ಲೇ ಗೋಕಾಕ್ ಅವರೇ.
ಹಾಂ, ಗೋಕಾಕ್ ಅವರು.
ನಿಮಗೆ ಈ ಕಾನ್ಸೆಪ್ಟ್ ಬಂದಿದ್ದಾದ್ರೂ ಹೇಗೆ?
ಮೇಡಮ್, ಇದು ಹೊಸದು ಉದ್ಯೋಗ, ಎಲೆಕ್ಟ್ರಿಕ್ ಗಾಡಿದು ಅಂದರೆ ಹೊಸದು ಒಂಥರ ಬಂದಿರೋದು. ಈಗ ಈಗ ಬೇರೆ ಬಿಸ್ನೆಸ್ಸಲ್ಲಿ ಎಲ್ಲದರಲ್ಲೂ ಕಾಂಪಿಟೇಷನ್ ಇದೆ, ಇದರಲ್ಲಿ ಕಾಂಪಿಟೇಷನ್ ಇಲ್ಲ.
ಹ್ಮ್
ಈಗ ಇದು ಇದರಲ್ಲಿ ನಾವು ಸರ್ವಿಸ್ ಈ ಮೊದಲು ಗಾಡಿ ರಿಪೇರಿ ಹೊಸ ಮಾರ್ತಿದ್ವಿ, ಈಗ ಹೊಸ ಗಾಡಿ ಮಾರಲ್ಲ, ಬರೀ ರಿಪೇರಿ ಅಷ್ಟೇ. ರಿಪೇರಿಯಲ್ಲಿ ನಮಗೆ ಜಾಸ್ತಿ ಆಗ್ತಿರೋದು, ಅದರಂಥದ್ರಲ್ಲಿ ಈಗ ರಿಪೇರಿ ಅಷ್ಟೇ ಮಾಡ್ತಿರೋದು. ಅದಂತ ಈಗ ಟ್ರೈನಿಂಗ್ ಒಂದು ಸ್ಟಾರ್ಟ್ ಮಾಡಿದ್ವಿ ಇದರಲ್ಲಿ.
ಓಕೆ, ಅಂದ್ರೆ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತೀರಲ್ಲ, ಯಾವ್ಯಾವ ಭಾಗದಿಂದ ಬರ್ತಾರೆ ಇಲ್ಲಿಗೆ?
ಹಾಂ ಹಾಂ, ಈಗ ಕರ್ನಾಟಕದಿಂದ ಎಲ್ಲ ಬರ್ತಾರೆ, ಬೆಂಗಳೂರಿಂದ ಬರ್ತಾರೆ, ಹಾಂ, ಬೇರೆ ಕಡೆಯಿಂದ ಎಲ್ಲ ಕಡೆ ಬರ್ತಾರೆ.
ಟ್ರೈನಿಂಗ್ ಯಾವ ರೀತಿ ಇರುತ್ತೆ?
ಇದು ಎಲೆಕ್ಟ್ರಿಕ್ ವೆಹಿಕಲ್ ಇದೇ ಥರ ಟ್ರೈನಿಂಗು.
ಅಂದ್ರೆ ಡೆಮೋ ತೋರಿಸ್ತಾ ಅವ್ರಿಗೆಲ್ಲ ಪ್ರಾಕ್ಟಿಕಲ್ ಆಗಿ ಟ್ರೈನಿಂಗ್ ತೋರಿಸ್ತೀರಾ?
ಹಾಂ, ಡೆಮೋ ಪ್ರಾಕ್ಟಿಕಲು, ಹಾಂ ಪ್ರಾಕ್ಟಿಕಲು ಆಯ್ತಾ. ನಮಗೆ ಸರ್ವಿಸು ಗಾಡಿಗಳು ಬರ್ತಿರುತ್ತೆ, ಅದರಲ್ಲೇ ಬಿಚ್ಚಿ ಅದರಲ್ಲಿ ರಿಪೇರಿ ಮಾಡೋದು ಎಲ್ಲ ಹೇಳ್ಕೊಡ್ತಿರ್ತೀವಿ.
ಓಕೆ, ಎಷ್ಟು ದಿನ ಟ್ರೈನಿಂಗ್ ಹಿಡಿಯುತ್ತೆ?
Ten ten days training.
ಅವ್ರಿಗೆಲ್ಲ ವ್ಯವಸ್ಥೆ?
ವ್ಯವಸ್ಥೆ ಅವರು ಲಾಡ್ಜ್ ಇರುತ್ತೆ, ಲಾಡ್ಜ್ ಪೇ ಮಾಡ್ಕೋತಾರೆ.
ಓಕೆ ಓಕೆ, ಇಲ್ಲಿ ಟ್ರೈನಿಂಗ್ ಇರುತ್ತೆ ಅಂದರೆ ಕಂಟಿನ್ಯೂಸ್ ಸೆಷನ್ ಇರುತ್ತಾ?
ಹಾಂ, ಟ್ರೈನಿಂಗ್ ಇರುತ್ತೆ. ಹಾಂ, ಕಂಟಿನ್ಯೂ ಡೈಲಿ ಹತ್ತರಿಂದ ಐದು ಗಂಟೆ ಆರು ಗಂಟೆ ತನಕ ಪ್ರಾಕ್ಟಿಕಲ್ ಇರುತ್ತೆ.
ಓಕೆ, ಇವಾಗ ನಮ್ಮ ವೀಕ್ಷಕರಿಗೆ ಪ್ರಾಕ್ಟಿಕಲ್ ತೋರಿಸ್ತೀರಾ?
ಹಾಂ
ಯಾವ ರೀತಿ ನೀವು ಟ್ರೈನಿಂಗ್ ಕೊಡ್ತೀರಾ, ಅದ್ರ ಜೊತೆಗೆ ಯಾವ ರೀತಿ ಸರ್ವಿಸ್ ಸೆಂಟರಲ್ಲಿ ಕೆಲಸ ಆಗುತ್ತೆ ಅಂತ ಹೇಳಿ.
ಹಾಂ ಹಾಂ ಮೇಡಮ್, ಇದು ಇದೇ ಎಲೆಕ್ಟ್ರಿಕ್ ಗಾಡಿದು ಸರ್ಕ್ಯೂಟ್ ಡಯಾಗ್ರಾಮ್ ಇದು.
ಓಕೆ, ಅಂದ್ರೆ ಒಂದು ಬೈಕ್ಗೆ ಬಿಡಿ ಬಿಡಿ ಪಾರ್ಟ್ಸು.
ಹಾಂ ಹಾಂ, ಬೈಕ್ ಬೈಕಲ್ಲಿ ಒಂದು ಏನೇನು ಇರುತ್ತೆ ಅದೆಲ್ಲ ಈ ಬೋರ್ಡ್ ಮೇಲೆ ಇರುತ್ತೆ.
ಹ್ಮ್
ಹಾಂ, ಬೋರ್ಡ್ ಮೇಲೆ ಇರುತ್ತೆ. ಇದೇ M C B, M C ಬಿಯಿಂದ start ಮಾಡಿದೆ, ಕೀ ಸ್ಟಾರ್ಟ್ ಆಯಿತು.
ಓಕೆ.
ಹಾಂ, ಗಾಡಿ ಇದೆ, ಗಾಡಿದು ಏನೇ ಇರುತ್ತೆ ಎಲ್ಲ ವೈರಿಂಗು ಅದೇ ಸಿಸ್ಟಮ್ ಇಲ್ಲಿ ಇರೋದು.
ಹ್ಮ್
ಇದಕ್ಕೆ ಹಾರ್ನ್ ಕೂಡ ಇದೆ, ಇಂಡಿಕೇಟರ್ ಕೂಡ ಇದೆ. ಆಮೇಲೆ ಎಕ್ಸಿಲೇಟ್ ಮಾಡಿದರೆ ಮೂವ್ ಆಗುತ್ತೆ ಗಾಡಿ.
ಓಕೆ ಸರ್, ಎಲ್ಲ ರೋಡ್ ಮೇಲೆ ಓಡಿಸಿದ್ರೆ ನೀವು ಇಲ್ಲಿನೇ ಓಡಿಸ್ತಾ ಇದ್ದೀರಲ್ಲ.
ಹಾಂ, ಇದರಲ್ಲಿ ಲೋ ಸ್ಪೀಡು. ಹಾಂ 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 ಅದೇ ಥರ ಇದು. ಅದೇ ಟ್ರೈನಿಂಗ್ ಅವ್ರಿಗೆ ಎಲ್ಲ ಗಾಡಿಯಲ್ಲಿ ಹಾಗೆ ತೋರಿಸಿದ್ರೆ ಏನೋ ಗೊತ್ತ ಅರ್ಥ ಆಗಲ್ಲ.
ಹ್ಮ್
ಯಾಕೆ ಅವ್ರ ಕೈಯಿಂದನೇ ಎಲ್ಲ ವೈರಿಂಗ್ ಎಲ್ಲ ಡಯಾಗ್ರಾಮ್ ಹಾಕಿ ಅವ್ರಿಗೆ ಕಲಿಸ್ಕೊಡೋದು ಇದೆಲ್ಲ.
ಓಕೆ, ಇವಾಗ ಈ ರೀತಿಯಾಗಿ ಒಂದು ಸೆಟಪ್ ಮಾಡ್ಕೊಂಡಿದ್ದೀರಲ್ಲ, ಸೆಟಪ್ ಮಾಡ್ಕೊಂಡ ತಕ್ಷಣ ಇದ್ರಲ್ಲಿ ಯಾವ್ಯಾವ ಪಾರ್ಟ್ಸ್ ಇಂಪಾರ್ಟೆಂಟ್ ಆಗುತ್ತೆ, ಯಾವ್ಯಾವ ರೀತಿ ಕಲಿತಾರೆ?
ಹಾಂ ಹಾಂ ಮೇಡಮ್, ಇದು ಮೇನ್ ಬರೋದು ಬ್ಯಾಟ್ರಿ, ಬ್ಯಾಟ್ರಿಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಬ್ಯಾಟ್ರಿ, ಕಂಟ್ರೋಲರು, ಆಮೇಲೆ ಮೋಟ್ರು, ಇದು ಮೇನ್ ಥ್ರೋಟಲು.
ಹ್ಮ್ ಹ್ಮ್
ಹಾಂ, ಇದರಲ್ಲಿ ಮೇನ್ ಪಾರ್ಟ್ಸ್ ಬೇಕಾಗಿರೋದು ಐದು ಸಾಮಾನು ಬರುತ್ತೆ ಡಿಸ್ಪ್ಲೇ ಹಿಡ್ಕೊಂಡು.
ಓಕೆ
ಹಾಂ, ಇದರಿಂದ ಕನೆಕ್ಟ್ ಮಾಡಿಕೊಂಡು ಮಾಡ್ಬೋದೆಲ್ಲ. ಹಾಂ
ಓಕೆ, ಸೂಪರ್ ಸರ್. ಇದಕ್ಕೇನಾದ್ರು ಚಾರ್ಜಸ್ ಮಾಡ್ತೀರಾ ನೀವು?
ಹಾಂ ಚಾರ್ಜಸ್ ಇದೆ. ಅದು ಸಪ್ರೇಟ್ ಸಪ್ರೇಟ್ ಟ್ರೈನಿಂಗಿಗೆ ಸಪ್ರೇಟ್ ಸಪ್ರೇಟ್ ಇದೆ. ಇದು ಎಲೆಕ್ಟ್ರಿಕ್ ವೆಹಿಕಲ್ ಅಷ್ಟೇ ಒಂದು ಸಪ್ರೇಟ್ ಇದೆ. ಆಮೇಲೆ ಬ್ಯಾಟ್ರಿ ಮಾಡೋದು ಅದೆಲ್ಲ lithium ಬ್ಯಾಟ್ರಿ ಇದೆ, lithium ಬ್ಯಾಟ್ರಿ ಇದೆ.
ಹ್ಮ್ ಓಕೆ, ಓ ಲಿಥಿಯಂ ಬ್ಯಾಟ್ರಿನೂ ತಯಾರು ಮಾಡ್ತೀರಾ?
ಹಾಂ, ಇದು ಲಿಥಿ ಹಾಂ ಲಿಥಿಯಂ ಬ್ಯಾಟ್ರಿ ಕೂಡ ತಯಾರು ಮಾಡ್ತೀವಿ. ಲಿಥಿಯಂ ಶೆಲ್ ಇದು ರಿಪೇರಿ ಆಯಿತು, ಬ್ಯಾಟ್ರಿ ಆಯಿತು, ಆಮೇಲೆ ಬ್ಯಾಲೆನ್ಸಿಂಗ್ ಮಾಡೋದು, ಇದು ಬ್ಯಾಲೆನ್ಸಿಂಗ್ ಮಾಡೋ ಮಷಿನ್, ಇದು ಬ್ಯಾಲೆನ್ಸಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ
ಇದು spot welding, welding battery welding ಮಾಡೋದು ಇದರಲ್ಲಿ ಹೇಳ್ತೀವಿ.
ಓಕೆ.
ಎಲ್ಲ ಪ್ರಾಕ್ಟಿಕಲಾಗಿ ಎಲ್ಲ ಹೇಳ್ತೀವಿ, ಅವ್ರ ಕಡೆಯಿಂದನೇ ಮಾಡಿಸ್ತೀವಿ ಎಲ್ಲ.
ಇಷ್ಟೆಲ್ಲ ಕೇಳಿದ್ಮೇಲೆ ನನಗೊಂದು ಡೌಟ್ ಬಂತು, ಏನು ಓದಿರೋದು ನೀವು?
ನಾವು ಡಿಪ್ಲೊಮಾ ಎನ್ ಸಿ ಆಗಿರೋದು.
ಓಕೆ.
ಆಮೇಲೆ ಡೆಲ್ಲಿಲಿ ಹೋಗಿ ಟ್ರೈನಿಂಗ್ ಆಗಿದೆ ನಮ್ಮದು.
ಓ, ನಿಮ್ಮದು ಟ್ರೈನಿಂಗ್ ಆಯ್ತಾ?
ಹಾಂ, ಟ್ರೈನಿಂಗ್ ಇದೆ ಡೆಲ್ಲಿಲಿ ಟ್ರೈನಿಂಗ್.
ಎಷ್ಟು ತಿಂಗಳು ಟ್ರೈನಿಂಗ್ ಮಾಡ್ಕೊಬಂದ್ರಿ?
ಅಲ್ಲಿ ಮೂರ್ನಾಲ್ಕು ತಿಂಗಳಾಗಿದೆ ನಮ್ಮದು.
ಓಕೆ, ಅದಾದ ನಂತರ ಇಲ್ಲಿ ಆರಂಭ ಮಾಡಿದ್ದಾ?
ಹಾಂ, ಇಲ್ಲಿ ಬಂದು ಆರಂಭ ಮಾಡಿರೋದು. ಈಗ ಟ್ರೈನಿಂಗ್ ಸ್ಟಾರ್ಟ್ ಮಾಡಿ ಒಂದು ಮೂರ್ನಾಲ್ಕು ತಿಂಗಳಾಯಿತು, ಜನ ಬರ್ತಿದ್ದಾರೆ.
ಓ, ರೆಸ್ಪಾನ್ಸ್ ಬರ್ತಾ ಇದೆ ತುಂಬ.
ಹಾಂ, ಬರ್ತಾ ಇದ್ದಾರೆ. ಹಾಂ, ಈಗ ಟ್ರೈನಿಂಗ್ ಫೀಸು ಜಾಸ್ತಿ ಇದೆ ಅಂತ ಹೇಳಿ ಸ್ವಲ್ಪ ನಿರ್ಲಕ್ಷ್ಯ ಆಗ್ತಾ ಇತ್ತು.
ಓಕೆ, ನಿಮ್ಮದು
ಈಗ ಕಡಿಮೆ ಮಾಡಿದ್ದೀನಿ ಟ್ರೈನಿಂಗ್ ಫೀಸು, ಬರ್ತಾರೆ ಇನ್ನು ಮುಂದೆ ಎಲ್ಲ.
ಹ್ಞೂ
ಇದು ಚಾರ್ಜರು ಕಂಟ್ರೋಲರು ರಿಪೇರಿ ಮಾಡೋದು. ಇದು ವೈರ್ಲೆಸ್ ಕಂಟ್ರೋಲರು, ವೈರ್ಲೆಸ್ ಕಂಟ್ರೋಲರ್ ಬರುತ್ತೆ. ಇದು ವೈರ್ ಕಂಟ್ರೋಲರು. ಇದರಿಂದ ಎರಡು ಸೇಮ್ ಇರುತ್ತೆ. ಒಳಗಿಂದ ಇದು ವೈರ್ ಬಂದಿರಲ್ಲ, ಇದು ಕನೆಕ್ಟ್ ಆಗುತ್ತೆ. ಇದು ಒಳಗಿಂದ ವೈರ್ ಬಂದಿರುತ್ತೆ. ಅದು ಅದು ಬಂದ್ಬಿಟ್ಟು ಇದು ಎಕ್ಸಿಮ್ ಚಾರ್ಜರು, ಎಕ್ಸಿಮ್ ಚಾರ್ಜರು, ಒಕಿನಾವಾ ಚಾರ್ಜರು, ಇವನ್ನೆಲ್ಲ ರಿಪೇರಿ ಮಾಡೋದು ಹೇಳ್ಕೊಡ್ತೀವಿ.
ಓಕೆ, ಇವಾಗ ವೆಹಿಕಲ್ ಯೂಸ್ ಮಾಡ್ತಿದ್ದಾರಾ ಈ ಭಾಗದಲ್ಲಿ ಏನಾದರೂ ಎಲೆಕ್ಟ್ರಿಕ್ ವೆಹಿಕಲ್ ಜಾಸ್ತಿ? ಇವಾಗ ಬೆಂಗಳೂರು ಭಾಗದಲ್ಲಿ ತುಂಬ ಯೂಸ್ ಮಾಡ್ತಾರೆ.
ಹಾಂ, ಎಲ್ಲ ಕಡೆ ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಬೇರೆ ಬೇರೆ ರಾಜ್ಯದಲ್ಲಿ ಎಲ್ಲ ಜಾಸ್ತಿ ಇರೋದು ವೈ ಎಲೆಕ್ಟ್ರಿಕ್ ವೆಹಿಕಲ್ಲೇ. ರಿಪೇರಿ ಮಾಡೋರು ಯಾರಿಲ್ಲ. ಎಲೆಕ್ಟ್ರಿಕ್ ಕಂಪ್ನಿ ಬೇಜಾನ್ ಬಂದು ಹೋಗಿಬಿಟ್ಟಿದೆ ಈಗೆಲ್ಲ, ರಿಪೇರಿ ಮಾಡೋರು ಯಾರೂ ಇಲ್ಲ.
ಹ್ಞೂ
ಅದರ ಸಲುವಾಗಿ ರಿಪೇರಿದು ಅಷ್ಟೇ ಇಟ್ಟರೆ ಅನುಕೂಲ ಆಗುತ್ತೆ ಅಂತೇಳಿ ರಿಪೇರಿದು ಅಷ್ಟೇ ಇಟ್ಟಿರೋದು. ಈಗ ನಮ್ಮಲ್ಲಿ ಗಾಡಿ ಹೊಸ ಗಾಡಿನೇ ಮಾರಲ್ಲ, ನಮಗೆ ಅದು ಬೇಕಾಗೂ ಇಲ್ಲ.
ಹ್ಞೂ
ಈಗ ಹೊಸ ಗಾಡಿ ಮಾರೋದು ಬೇಕಾಗಿಲ್ಲ ನಮಗೆ, ಬರೀ ರಿಪೇರಿ ಅಷ್ಟು ಬಂದರೆ ಸಾಕು ನಮಗೆ.
ಓ, ಅಷ್ಟು ವೆಹಿಕಲ್ ಇದೆ.
ಹಾಂ, ಅಷ್ಟು ವೆಹಿಕಲ್ ಇದೆ ನಮ್ಮಲ್ಲಿ. ಈಗ ಅಂಗಡಿಯಲ್ಲಿ ನಿಲ್ಸೋಕ್ಕೆ ಜಾಗ ಆಗಲ್ಲ, ಅಷ್ಟು ವೆಹಿಕಲ್ ಇದೆ ಇಲ್ಲಿ.
Okay, super.
ಹಾಂ
ಇನ್ನೊಂದ್ಸಲಿ ತೋರಿಸಿ ಡೆಮೋನ ನಮ್ಮ ವೀಕ್ಷಕರಿಗೆ, ಯಾವ ರೀತಿ ವರ್ಕ್ ಆಗುತ್ತೆ ಎಲೆಕ್ಟ್ರಿಕ್ ಸ್ಕೂಟರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು.
ಮೇಡಮ್, ಇದಕ್ಕೆ ಸೆಲ್ಫು ಇದೆ, ಸೆಲ್ಫ್ ರಿಮೋಟು, ರಿಮೋಟಲ್ಲಿ ಸ್ಟಾರ್ಟ್ ಮಾಡ್ಕೋಬೋದು.
ಹ್ಞೂ ಓಕೆ ಓಕೆ, ಹಾಂ, ಎನಿ ಎಲೆಕ್ಟ್ರಿಕ್ ವೆಹಿಕಲ್ಗೆ.
ಎಲ್ಲ ಗಾಡಿಗೆ ರಿಮೋಟ್ ಇರುತ್ತೆ, ಒಂದೊಂದು ಗಾಡಿ ಇರಲ್ಲ.
ಹ್ಞೂ
ಇಸ್ಲೇಟ್ ಮಾಡಿ ಮೂವ್ ಆಗುತ್ತೆ.
ಓಕೆ, ಬ್ರೇಕ್.
ಇದು ಲೋ ಹಾಂ low speed, medium speed, speed ಒಂದು ನಿಮಿಷ ಇಲ್ಲ,
Okay ಓಕೆ.
ಬ್ರೇಕ್ ಸೆನ್ಸರ್ ಇರುತ್ತೆ.
ಹಾಂ,
ಎಕ್ಸಿಲೇಟರ್ ಬ್ರೇಕ್ ಹಿಡಿದ್ರೆ ಇಂಜಿನ್ ಆಫ್ ಆಗುತ್ತೆ, ಬ್ರೇಕ್ ಬಿಟ್ಟರೆ ರನ್ ಆಗುತ್ತೆ.
ಓಕೆ, ಸೂಪರ್. ಹಾಂ,
ಹಾಂ, ಸಾರಿ, ರಿವರ್ಸ್ ಇಟ್ಟಿದ್ದೀನಿ ನಾನು.
ಓಕೆ.
ಹಾಂ, ಫ್ರಂಟು.
ಹ್ಞೂ. ಓ, ಇಷ್ಟು ಫಾಸ್ಟಾಗಿ.
ಹಾಂ, ಮೀಡಿಯಮು, ಹೈ ಇದೆ.
ಓ, ಇಲ್ಲೇ ಕಂಟ್ರೋಲ್ ಮಾಡ್ಕೋಬೋದು ನಾವು.
ಹಾಂ, Control low, ಹಾಂ, low me low medium high.
okay, low, medium, high ಇಲ್ಲೇ ಇದೆ. ಹಾಂ,
Brake ಹಿಡಿದ್ರೆ ಇಂಜಿನ್ ಆಫ್ ಆಗುತ್ತೆ. ಅಂದರೆ ಒಬ್ಬೊಬ್ಬರು ಬ್ರೇಕ್ ಹಿಡಿದು ರನ್ ಮಾಡ್ತಿರ್ತಾರೆ, ಮೋಟ್ರ್ ಅವಾಗ ಹಾಳಾಗುತ್ತೆ ಅಂತೇಳಿ ಸೆನ್ಸರ್ ಇಟ್ಟಿರೋದು.
ಓಕೆ ಓಕೆ.
ಹಾಂ, ಹಾರು ಕೂಡ ಇರೋದು.
ಅಬ್ಬಬ್ಬಬ್ಬ, ಆರನ್ನೇನು ಈ ರೀತಿ ಸೌಂಡ್ ಇದೆಯಲ್ಲ.
ಹಾಂ ರೀ
ಓಕೆ, ಇದು ಹಾಫು.
ಹಾಂ ರೀ
ಎಷ್ಟು ಬ್ಯಾಟ್ರಿ ಬೇಕಾಗುತ್ತೆ ಒಂದು ಎಲೆಕ್ಟ್ರಿಕ್ ವೆಹಿಕಲ್ಗೆ?
ಅದು ಲಿಥಿಯಂ ಬ್ಯಾಟ್ರಿ ಇದ್ದರೆ ಅದರೊಳಗೆ ಜಾಸ್ತಿ ಇರುತ್ತೆ. ಅದು ಒಂದು ಎರಡು ನೂರು ಇರುತ್ತೆ, ಒಂದು ನೂರ ನಲ್ವತ್ತು, ಒಂದು ನೂರ ಅರವತ್ತು, ಅದು ವೋಲ್ಟ್ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹ್ಮ್
ಸಿಕ್ಸ್ಟಿ ವೋಲ್ಟು ನಾರ್ಮಲ್ ಆಗಿ forty eight to sixty seventy two normal ಅಂತ ಸಿಕ್ಸ್ಟಿ ವೋಲ್ಟು.
hmm
ಜಾಸ್ತಿ ಸ್ಪೀಡ್ ಬೇಕಾದರೆ seventy two volt. Low speed ಗಾಡಿ ಇರುತ್ತಲ್ಲ ಪೂರ್ತಿ, ಅವು ಫೋರ್ಟಿ ಏಯ್ಟ್ ವೋಲ್ಟು.
ಗಾಡಿಲ ಚಾರ್ಜ್ ಮಾಡಿ ನಾವು ಮನೆಯಿಂದ ಹೊರಗಡೆ ಹೋಗ್ತೀವಿ.
ಹಾಂ ರೀ, ಅದು ಆ್ಯಂಪಿಯರ್ ಮೇಲೆ ಇರುತ್ತೆ, ಎ ಎಚ್ ಮೇಲೆ.
ಎಷ್ಟು ಕಿಲೋಮೀಟರ್ ರನ್ ಮಾಡ್ಬೋದು, ಎಷ್ಟು ಅವರ್ ಬರುತ್ತೆ?
ಸಿಕ್ಸ್ಟಿ ವೋಲ್ಟ್ ಐತ್ರ ತರ್ಟಿ ತರ್ಟಿ ಎಚ್ ಮಾಡ್ಕೊಂಡ್ರೆ ಒಂದು ಸೆವೆಂಟಿ ಏಯ್ಟಿ ಕಿಲೋಮೀಟ್ರ್ ಹೋಗುತ್ತೆ.
ಹ್ಮ್.
ಎ ಎಚ್ ಜಾಸ್ತಿ ಮಾಡ್ಕೊಂಡು ಫಿಫ್ಟಿ ಎಚು ಸಿಕ್ಸ್ಟಿ ಎಚ್ ಮಾಡ್ಕೊಂಡ್ರೆ ಅಬೋ ಒನ್ ಫಿಫ್ಟಿ ಮುಂದೆ ಹೋಗುತ್ತೆ.
ಓಕೆ, ಈ ರೀತಿಯಾದಂಥ ಒಂದು ಸರ್ವಿಸ್ ಸೆಂಟರ್ ಓಪನಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಬಂಡವಾಳ ಬೇಕು ಸ್ಟಾರ್ಟಿಂಗ್?
ಹಾಂ, ಸ್ಟಾರ್ಟಿಂಗ್ ಒಂದು ಟೆನ್ ಬೈ ಟೆನ್ ಜಾಗ ಇದ್ದರೆ ಸಾಕು.
ಓ,
ಆಮೇಲೆ ಒಂದು ಜಾಸ್ತಿ ಅಮೌಂಟ್ ಏನು ಹಾಕಬೇಕಿಲ್ಲ. ಇದು ರಿಪೇರಿ ಇದೆ, ಏನೋ ಹೊಸ ತಂದು ಹೊಸ ಮಾರ್ತಾ ಇಲ್ಲ.
ಹ್ಮ್.
ರಿಪೇರಿ ಎಷ್ಟಂದ್ರೆ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಆದರೆ ಆಗುತ್ತೆ ಬರೀ ಬರೀ.
ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರದೊಳಗಡೆ ಸ್ವಂತ ಊರಲ್ಲಿ ಒಂದು ಉದ್ಯೋಗನ ಮಾಡ್ಬೋದಾ?
ಹಾಂ, ನಾವು ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಜಾಸ್ತಿ ಬ ಹಾಕಿಲ್ಲ ನಾವು ಇಲ್ಲಿ. ಆಮೇಲೆ ಮಾಡಿ ಆಮೇಲೆ ಬರ್ಬರ್ತಾ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಆಮೇಲೆ ಇಷ್ಟೆಲ್ಲ ಈಗ ಎಲ್ಲ ಮಟೀರಿಯಲ್ ಆಯಿತು, ಸ್ಪೇರ್ ಆಯಿತು, ಎಲ್ಲ ತಂದಿಡ್ತೀವಿ.
ವಾವ್.
ಈಗೆಲ್ಲ ಹೋಲ್ಸೇಲ್ ಆಗಿ ಕೊಡ್ತಾಯಿದ್ದೀವಿ ನಾವು.
ಓಕೆ, ನಿಮ್ಮ ಸ್ಟೂಡೆಂಟ್ ಎಲ್ಲೆಲ್ಲಿದ್ದಾರೆ? ಕರ್ನಾಟಕದ ಯಾವ ಭಾಗದಲ್ಲಿ ಓಪನಿಂಗ್ ಮಾಡಿದ್ದಾರೆ?
ಇತ್ತಾಗ ಶಿವ ಶಿವಮೊಗ್ಗ ಸೈಡು ಹೊಸಪೇ, ಹಾಂ ಶಿವಮೊಗ್ಗದವರು, ಆಮೇಲೆ ಹೊಸಪೇಟೆ ಈಗ ಬಂದವರು ಶಾಪ್ ಓಪನ್ ಮಾಡಿದ್ದಾರೆ ಈಗ ಇಲ್ಲಿ.
ಓ, ಮಲೆನಾಡಿಂದ ಎಲ್ಲಿ ಇಲ್ಲಿ? ಓಕೆ, ಅವರಿಗೆಲ್ಲ ಚೆನ್ನಾಗಿ ಬಿಸ್ನೆಸ್ ಆಗ್ತಾ ಇದೆಯಾ?
ಹಾಂ, ಚೆನ್ನಾಗಿ ಆಗ್ತಾ ಇದೆ. ಆಮೇಲೆ ಅವ್ರಿಗೆ ಏನಾದ್ರು ಡೌಟ್ ಇದ್ದರೂ ಕೂಡ ನಾನು ಕ್ಲಿಯರ್ ಮಾಡ್ತೀನಿ ಇಲ್ಲಿಂದ.
ಓಕೆ, ನಮ್ಮ ವೀಕ್ಷಕರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಹೇಗೆ?
ಹಾಂ, ನಿಮ್ಮ ಯೂಟ್ಯೂಬಲ್ಲಿ ನೋಡಿ ಅಲ್ಲಿ ನಂಬರ್ ಹಾಕಿರಿ.
ಓಕೆ.
ಹಾಂ, ನಂಬರ್ ಅದನ್ನ ನೋಡಿ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಬಂದು ಟ್ರೈನಿಂಗ್ ತೊಗೊಳ್ರಿ. ಬೇಕಾದ್ರೆ ಎಲ್ಲ ನಾವು ಕ್ಲಿಯರಾಗಿ ಎಲ್ಲ ಹೇಳಿ ಇದು ಮಾಡ್ತೀವಿ.
ಹ್ಮ್. ಓಕೆ, ಇವಾಗ ಗರ್ಲ್ಸ್ ಬರ್ತಾರ ಏನಾದ್ರು ಇಲ್ಲಿ ಟ್ರೈನಿಂಗ್?
ಗರ್ಲ್ಸ್ ಏನಿಲ್ಲ, ಗರ್ಲ್ಸ್ ಏ ಬಂದೆಲ್ಲ ಬೆ ಬರೋದು ಬೇಡ ಬೇಡ, ಇಲ್ಲ ಪ್ರಾಬ್ಲಮ್ ಆಗುತ್ತೆ ಸುಮ್ಮನೆ.
ಇದುವರೆಗೂ ಯಾರು ಬಂದಿಲ್ಲ. ಆ, ಯಾಕೆ ಹಂಗೆ ಹೇಳ್ತಾ ಇದ್ದೀರಾ?
ಅದು ಬಾಯ್ಸ್ ಅಷ್ಟೇ ಬರಲಿ.
ಅಬ್ಬಬ್ಬ, ಇದು ನಾನು ಒಪ್ಪಲ್ಲ ಸರ್. ನಮ್ಮ ಹುಡುಗಿರು ಏನಾದ್ರು ಟ್ರೈನಿಂಗ್ ಕೇಳ್ಕೊಂಡ್ ಬಂದ್ರೆ ನೀವು ಕೊಡ್ತೀವಿ.
ಇಲ್ಲ ಇಲ್ಲ ಬರ್ರಿ, ಎಲ್ಲ ಎಲ್ಲರೂ ಅವರೇ ಬರಲಿ ಸುಮ್ಮನೆ, ಯಾಕಂದರೆ
ಓಕೆ, ತಮಾಷೆ ಮಾಡಿದ್ದು.
ಹಾಂ.
ವೀಕ್ಷಕರೇ, ನೋಡಿದ್ರಲ್ಲ, ನೀವು ಕೂಡ ನಿಮ್ಮ ಸ್ವಂತ ಊರಲ್ಲಿ ಉದ್ಯೋಗ ಮಾಡಬೇಕು ಅಥವಾ ಒಂದು ಸ್ವಂತ ಓನಾಗಿ ಏನಾದರೂ ಒಂದು ಶಾಪ್ ಓಪನ್ ಮಾಡಬೇಕು, ನಿಮ್ಮ ಅಪ್ಪ ಅಮ್ಮನ ಕನಸನ್ನ ನನಸು ಮಾಡಬೇಕು ಅಂತ ಹೇಳಿದ್ರೆ ಸಿಂಪಲ್ ಕಡಿಮೆ ಬಜೆಟಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರದಲ್ಲಿ ಸ್ವಂತ ಒಂದು ಶಾಪನ್ನ ಓಪನ್ ಮಾಡಿ ಒಂದು ಈ ರೀತಿಯಾಗಿ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ಗೆ ಇವಾಗ ಟ್ರೆಂಡಿಂಗಲ್ಲಿದೆ ಈ ವೆಹಿಕಲ್ ಅಂತ ಹೇಳಿದ್ರೆ ಟ್ರೆಂಡಿಂಗಲ್ಲಿದೆ, ಸ್ಕೂಟರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು. ಮುಂದೆ ಮುಂದೆ ಇವರು ಫ್ಯೂಚರಲ್ಲಿ ಏನೇನೋ ಅಪ್ಡೇಟ್ ಮಾಡ್ಕೊಳ್ತಾರೆ.
ಆ ರೀತಿಯಾಗಿ ನೀವು ಒಂದು ಸರ್ವಿಸ್ ಸೆಂಟರ್ ಓಪನ್ ಮಾಡಿದ್ರೆ ವೆಹಿಕಲ್ ಬರ್ತವಲ್ಲ, ರಿಪೇರಿ ಆಗಿರ್ಬೋದು, ಅದ್ರ ಜೊತೆಗೆ ಬ್ಯಾಟ್ರಿ ಎಲ್ಲ ನೀವೇ ಸ್ವತಃ ರೆಡಿ ಮಾಡಿ ಕೊಡ್ಬೋದು. ವಾವ್, ಇಡೀ ಊರವರೆಲ್ಲ ಇಷ್ಟಪಡ್ತಾರೆ. ಇದಕ್ಕೆ ಇದುವರೆಗೂ ಕೂಡ ಎಲ್ಲ ನಿಮಗೆ ಬೈತಾ ಇರ್ತಾರೆ ಅನ್ಕೊಳ್ತೀನಿ, ಓದ್ ಮುಗೀತು ಹುಡುಗ ಎಲ್ಲೂ ಹೋಗಿಲ್ಲ, ಮನೆ ಹತ್ರನೇ ಇದ್ದಾನೆ, ಮುಂದೆ ಏನಪ್ಪ ಫ್ಯೂಚರ್ ಅಂತ ನೀವು ವರಿ ಮಾಡ್ಕೊಳ್ತಾ ಇದ್ರೆ ಇಲ್ಲಿ ಇವರ ಅಡ್ರೆಸ್ ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲಿ ಇವ್ರ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀನಿ. ನಿಮ್ಗೆ ಬೇಕಾದವರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿನ ತಿಳ್ಕೊಬೋದು. ವೀಕ್ಷಕರೇ, ನೀವು ಓದೇ ಇಲ್ವಾ ಅಥವಾ ಎಸ್ ಎಲ್ ಸಿ ಫೇಲ್ ಆಗಿದೆಯಾ, ಡಿಪ್ಲೊಮಾ ಫೇಲ್ ಆಗಿದೆಯಾ ಅಥವಾ ಎಜುಕೇಶನ್ ಡಿಸ್ಕಂಟಿನ್ಯೂ ಮಾಡಿದ್ರಾ, don't worry. ನಿಮ್ಮ ಅಪ್ಪ ಅಮ್ಮ ಬೈತಾ ಇದ್ದಾರಾ, ಏನು ಕೆಲಸ ಮಾಡ್ತಾ ಇಲ್ಲ, ಉದ್ಯೋಗ ಇಲ್ಲ, ಅಥವಾ ಬಂಡವಾಳ ಯಾರು ಹಾಕೊಡ್ತಾ ಇಲ್ಲ, ಏನಾದರೂ ಬಿಸ್ನೆಸ್ ಮಾಡಬೇಕಂತ ಆಸೆ ಇದೆ ಅಂತ ನಿಮಗೆ ಮಹಾ ಆಕಾಂಕ್ಷೆ ಇದ್ದರೆ ಅಂಥವ್ರಿಗೆ ಈ ವಿಡಿಯೋ. ಯಾಕೆಂತ ಹೇಳಿದ್ರೆ ಸ್ವಂತ ಊರಲ್ಲಿ, ಹಳ್ಳಿ ಆಗಿರ್ಬೋದು, ಸಿಟಿ ಆಗಿರ್ಬೋದು, ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಬಂಡವಾಳ ಇದ್ದರೆ ಇವರೇ ಟ್ರೈನಿಂಗ್ ಕೊಡ್ತಾರೆ. ಇವ್ರ ಹತ್ರ ಟ್ರೈನಿಂಗ್ ತಗೊಂಡು ನಿಮ್ಮ ಊರಲ್ಲಿ ಸ್ವಂತ ಶಾಪ್ ಓಪನ್ ಮಾಡ್ಬೋದು. ಸರ್ವಿಸ್ ಸೆಂಟರ್ ಇವಾಗ ಟ್ರೆಂಡಿಂಗಲ್ಲಿದೆ. ಎಲೆಕ್ಟ್ರಾನಿಕ್ ವೆಹಿಕಲ್, ಸ್ಕೂಟರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ನೀವೇ ಕಲ್ತ್ಕೊಂಡು ಅದ ನಂತರ ನೀವೇ ಕಲ್ತ್ಕೊಂಡು ನಿಮ್ಮ ಊರಲ್ಲಿ ಉದ್ಯೋಗನ ನಿರ್ಮಾಣ ಮಾಡ್ಬೋದು. ಇದಕ್ಕಿಂತ ಇನ್ಯಾರು ಅವಕಾಶ ಕೊಡ್ತಾರೆ, ಇನ್ಯಾಕೆ ತಡ ಮಾಡ್ತೀರಾ? ಇವರ ಕಾಂಟ್ಯಾಕ್ಟ್ ನಂಬರ್ ಇವರ ಇವರ ಕಾಂಟ್ಯಾಕ್ಟ್ ನಂಬರ್, ಶಾಪ್ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ. ಸರ್, ಏನು ಬರಿತಾ ಇದ್ದೀರಾ? ಒಂದು ಬೋರ್ಡ್ ಎಲ್ಲ ಇಟ್ಕೊಂಡಿದ್ದೀರಾ ನೀವು?
ಮೇಡಮ್, ಇದು ಬ್ಯಾಟ್ರಿದು ಸಿರೀಸ್ ಕನೆಕ್ಷನು, ಪ್ಯಾರಲ್ ಕನೆಕ್ಷನು ಹೇಳ್ಕೊಡ್ತೀವಿ.
ಓ, ಪ್ರಾಕ್ಟಿಕಲ್ ಆಗಿ.
ಹಾಂ, ಪ್ರಾಕ್ಟಿಕಲ್ ಆಗಿ.
ಓಕೆ.
ಇದು ಹನ್ನೆರಡು ವೋಲ್ಟದು ಬ್ಯಾಟ್ರಿ, ಹನ್ನೆರಡು ವೋಲ್ಟು ತರ್ಟಿ ಎಚ್ ಒಂದು ಬ್ಯಾಟ್ರಿ.
ಹ್ಞೂ ಓಕೆ.
ಆಮೇಲೆ ಇದನ್ನು ಕ್ಯಾಲ್ಕುಲೇಷನ್ ಯಾವ ಥರ ಮಾಡೋದು, ಬ್ಯಾಟ್ರಿ ಒಂದು ಬ್ಯಾಟ್ರಿ ತಯಾರು ಮಾಡ್ತೀನಿ ಅಂದರೆ ಕ್ಯಾಲ್ಕುಲೇಷನ್ ಬೇಕು ಮೊದಲು.
ಹ್ಞೂ
ಕ್ಯಾಲ್ಕುಲೇಷನ್ ಬೇಕು, ಆದರೆ ಬಿ ಎಮ್ ಎಸ್ ಇರುತ್ತೆ, ಬಿ ಎಮ್ ಎಸ್ಸಲ್ಲಿ ಎಷ್ಟು ಎ ಎಸ್ ಅಂತ ಇರುತ್ತೆ, ಅದನ್ನೇ ಎಸ್ ಸೇರಿ ಸೇರಿ ಎಷ್ಟು ವೋಲ್ಟ್ ಆಗುತ್ತೆ ಅಂತೆಲ್ಲ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ.
ಹ್ಞೂ
ಇದು ನಾವು ಅವರಿಗೆ ತೋರಿಸ್ತೀವಿ, ಅವ್ರಿಗೆ ಗೊತ್ತಿರಲ್ಲ ಪ್ಯಾರಲ್ ಕನೆಕ್ಷನ್ ಯಾವುದು, ಸೀರೀಸ್ ಕನೆಕ್ಷನ್ ಯಾವುದು ಅಂತ ಗೊತ್ತೇ ಇರಲ್ಲ ಅವರಿಗೆ.
ಹ್ಞೂ
ಅವ್ರಿಗೆ ಈ ಥರ ಬೋರ್ಡ್ ಮೇಲೆ ಹಾಕಿ ಅವರಿಗೆಲ್ಲ ಪ್ರಾಕ್ಟಿಕಲಾಗಿ ಹೇಳ್ಕೊಡ್ತಿರ್ತೀವಿ ಅವರಿಗೆ.
ಓಕೆ, ಇವಾಗ ಬ್ಯಾಟ್ರಿ ಅಂತ ಹೇಳಿದ್ರೆ ಪ್ಲಸ್ ಮೈನಸ್ ಮೈನಸ್ ಪ್ಲಸ್ ಎಲ್ಲ ಇರುತ್ತೆ, ಅದು ಆಪೋಸಿಟ್ ಡೈರೆಕ್ಷನ್ ಇರಬೇಕು.
ಹಾಂ
ಏನಾದರೂ ಒಟ್ಟಿಗೆನೇ ಇದ್ಬಿಟ್ರೆ ಅದು ರಿವರ್ಸ್ ಆಗಿಬಿಡುತ್ತೆ.
ಹಾಂ ಹಾಂ ರಿವರ್ಸ್ ಆಗುತ್ತೆ, ಅದು ಕನೆಕ್ಷನ್ ಚೆನ್ನಾಗಿರಬೇಕು. ಅದೇ ಇಲ್ಲಿ ಬೋರ್ಡ್ ಮೇಲೆ ಅವರಿಗೆಲ್ಲ ಹೇಳ್ಕೊಡ್ತಿರ್ತೀವಿ.
ಓಕೆ ಓಕೆ, ಸೂಪರ್ ಸರ್.
ಹಾಂ
ಎಲ್ಲ ರೀತಿಯೂ ಇದೇ ರೀತಿ ನೀವು ಪ್ರತಿಯೊಂದನ್ನು ಅಲ್ಲಿ ಪ್ರಾಕ್ಟಿಕಲ್ ಆಗಿ ತೋರಿಸಿ ಈ ರೀತಿ ನೋಟಾಗಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಬರಿತೀರಾ ಅಂದರೆ ಎಂಥವ್ರಿಗೂ ಬಂದ್ರೂ ಅರ್ಥ ಆಗುತ್ತೆ
ಹಾಂ ಹಾಂ ಒನ್ ಅವರ್ ಡೈಲಿ. ಹೌದು, ಒನ್ ಅವರ್ ಪೈಲ ಪ್ರಾಕ್ಟಿಕಲ್ ಥಿಯರಿ ಹೇಳ್ತೀವಿ ಎಲ್ಲ ಮೊದಲು, ಮುಂಚೆ ಹೇಳಿ ಆಮೇಲೆ ಅದ್ರ ಬಗ್ಗೆ ಒಂದೊಂದು, ಯಾಕಂದರೆ ಲಿಥಿಯಂ ಬ್ಯಾಟ್ರಿ, ಲಿಥಿಯಂ ಫಾಸ್ಫೇಟು ಬೇರೆ ಬೇರೆ ಬರುತ್ತೆ ಶೆಲ್ಲು, ಇದು LED acid ಬ್ಯಾಟ್ರಿಲಿ ಮೂರು ಥರ ಬ್ಯಾಟ್ರಿ ಬರುತ್ತೆ.
ಮುಂಚೆ. Okay,
ಸಪ್ರೇಟ್ ಸಪ್ರೇಟ್ ಸಪ್ರೇಟಾಗಿ ಅದು ಅದ್ರದ್ದು ವೋಲ್ಟೇಜ್ ಏನು, ಅದ್ರ ಚಾರ್ಜರ್ ಏನು ಕೆಲಸ ಮಾಡುತ್ತೆ, ಅದ್ರ ಚಾರ್ಜಿಂಗ್ ಹೆಂಗೆ ಮಾಡೋದು ಅದೆಲ್ಲ ಹೇಳ್ತೀವಿ ಸಪ್ರೇಟ್.
super sir, super.
ಹಾಂ ಬರುತ್ತೆ. ಇದು ಬ್ಯಾಟ್ರಿ ತಯಾರು ಮಾಡ್ತಿರೋದು. ಹೀಗೆ ಬ್ಯಾಟ್ರಿ ತಯಾರು ಮಾಡಿ, ಇದು ಬಿ ಎಮ್ ಎಸ್ ಬ್ಯಾಟ್ರಿ ತಯಾರು ಮಾಡಿ ಹಿಂಗೆ ಬ್ಯಾಲೆನ್ಸಿಂಗ್ ಇಡ್ತೀವಿ. ಬ್ಯಾಲೆನ್ಸಿಂಗ್ ಇಟ್ಟು
ವೀಕ್ಷಕರೇ, ನೀವು ನೋಡಿದ್ರಲ್ಲ ಎಲೆಕ್ಟ್ರಾನಿಕ್ ಬೈಕ್ ಮತ್ತೆ ಸ್ಕೂಟರ್ ಯಾವ ರೀತಿ ರೆಡಿ ಮಾಡೋದು, ಅದು ಸ್ಪೇರ್ಸ್ ಪಾರ್ಟ್ ಏನಾದರೂ ಹಾಳಾದ್ರೆ ಇಲ್ಲಿ ಟ್ರೈನಿಂಗ್ ಕೊಟ್ಬಿಟ್ಟು ಸ್ವತಃ ನೀವೊಂದು ಊರಲ್ಲಿ ಉದ್ಯೋಗನ ಸೃಷ್ಟಿಸ್ಕೊಡ್ಬೋದು ಅಂತ ತೋರಿಸಿದ್ರು. ಅದ್ರ ಜೊತೆಗೆ ಇವ್ರು ಸ್ವತಃ ಒಂದು ಗಾಡಿನ ರೆಡಿ ಮಾಡಿದ್ರೆ ಎಲೆಕ್ಟ್ರಾನಿಕ್ ಬೈಕ್, ಅದನ್ನ ತೋರಿಸ್ಲೇಬೇಕು ಸರ್ ನಮ್ಮ ವೀಕ್ಷಕರಿಗೆ. ಹೇಗೆ ರೆಡಿ ಮಾಡಿದ್ರಿ, ಅದ್ರ ಹಿಂದಿನ ಶ್ರಮ ಏನು?
ಹಾಂ, ಬನ್ನಿ ತೋರಿಸಿ.
ಓಹ್, ಈ ರೀತಿಯಾಗಿ ಲಾಂಚ್ ಆಯ್ತಾ ವೆಹಿಕಲ್ ನಿಮ್ದು?
ಹಾಂ ಮೇಡಮ್, ಅದು ಅದು ಸಚಿವರು ಉದ್ಘಾಟನೆ ಮಾಡಿದ್ದಾರೆ, ಬಾಲಚಂದ್ರನ ಜಾರಕಿಹೊಳಿ ಅವರು.
ಯಾವ ಸಚಿವರು ಸರ್? ಓಕೆ, ಹಾ, ಗೋಕಾಕ್ ಭಾಗದಲ್ಲಿ ನಿಮ್ಮವರೇ.
ಹಾಂ ಹಾಂ ಗೋವಾ ನಮ್ಮ ಅರಬಾವಿ ಕ್ಷೇತ್ರದವರು ಅವರೇ, ನಮ್ಮೂರಿಗೆ ಎಲ್ಲ ಅರಬಾವಿ ಶಾಸಕರು ಅವರು, ಬಾಲಚಂದ್ರ ಜಾರಕಿಹೊಳಿ ಅವರೇ ಓಪನಿಂಗ್ ಮಾಡಿರೋದು.
ಹಾ, ಓಕೆ. ಹ್ಮ್ ಹ್ಮ್
ಆಮೇಲೆ ಅವರಿಂದನೇ ಆ್ಯಕ್ಚುಲಿ ಇಷ್ಟು ಬೆಳೆದಿರೋದು ನಾನು. ಅದು ವೈರಲ್ ಆಯಿತು, ಅವರು ಉದ್ಘಾಟನೆ ಮಾಡಿರೋದ್ರಿಂದ ವೈರಲ್ ಆಗಿರೋದ್ರಿಂದ ನ್ಯೂಸಲ್ಲಿ ಪೇಪರಲ್ಲಿ ಎಲ್ಲ ಬಂತು, ಪೇಪರಲ್ಲಿ ಬಂದಿದೆ, ನ್ಯೂಸಲ್ಲಿ ಬಂದಿದೆ.
ಹ್ಮ್ ಹ್ಮ್ ಓಕೆ
ಅದು ಜಾಸ್ತಿ ವೈರಲ್ ಆಗಿರೋದ್ರಿಂದ ಆಮೇಲೆ ಇದನ್ನೇ ಮಾಡ್ಬೇಕಂತ ಹೇಳಿ ರೆಡಿ ಮಾಡಿದ್ದೀನಿ ರೀ ಮೇಡಮ್.
ಓಕೆ.
ಹಾಂ
ಪರಿಸರ ಸ್ನೇಹಿ ಎಲೆಕ್ಟ್ರಿಕ್ ಬೈಕ್ ತಯಾರಿಸಿದ ಅರಬಾವಿ ಯುವಕ ಅಮಿತ್ ಸಾಧನೆ, ಎಲೆಕ್ಟ್ರಿಕ್ ಬೈಕ್ ಸವ ತಯಾರಿಕೆ. ವಾವ್, ಎಲ್ಲ ಪೇಪರಲ್ಲೂ ಬಂದಿದೆ.
ಹಾಂ ಎಲ್ಲ ಪೇಪರಲ್ಲಿ ಹತ್ತು ಹದಿನೈದು ಪೇಪರಲ್ಲಿ ಬಂದಿದೆ
ಎಷ್ಟು ದಿನ ಆಯಿತು? ಹೆಂಗ್ ತಯಾರು ಮಾಡಿದ್ರಿ? ಹೇಗಿತ್ತು ಗಾಡಿ? ಹೆಂಗೆ ಮೈಲೇಜ್ ಕೊಡುತ್ತೆ?
ಮೇಡಮ್. ಹೇಳ್ಬೇಕಂದ್ರೆ ಇದು ಮೊದಲಾಗಿ ಪೆಟ್ರೋಲ್ ಗಾಡಿ, ಅದು ಪೆಟ್ರೋಲ್ಗೆ ಹೊಂಡಾ ಸ್ಟನ್ನರ್ ಗಾಡಿ.
ಓಕೆ. ಹ್ಮ್
ಅದನ್ನು ತೆಗೆದುಕೊಂಡು ಚಾರ್ಜನ್ ತೊಗೊಂಡು ಆಮೇಲೆ ಬ್ಯಾಟ್ರಿ ಇಂಜಿನೆಲ್ಲ ಪೂರ್ತಿ ರಿಮೂವ್ ಆಗಿ ಮಾಡಿ ಆಮೇಲೆ ಆ ಜಾಗದಲ್ಲಿ ಬ್ಯಾಟ್ರಿ ಹಾಕಿರೋದು.
ಹ್ಮ್ ಓ, ಇಲ್ಲಿ.
ಹಾಂ, ಈ ಜಾಗದಲ್ಲಿ ಬ್ಯಾಟ್ರಿ ಹಾಕಿರೋದು.
ಓಕೆ.
ಆಮೇಲೆ ಇದರಲ್ಲಿ ಎರಡು ಸಾವಿರ ವ್ಯಾಟ್ದು ಮೋಟ್ರ್ ಹಾಕಿದ್ದೀವಿ.
ಓ
ಹಾಂ, ಮೋಟ್ರು ಆಮೇಲೆ ಕಂಟ್ರೋಲರ್ ಅದು ಎಲ್ಲ ಇದರಲ್ಲಿ ವೈರಿಂಗ್ ಎಲ್ಲ ಈ ಥರ ಫಿಕ್ಸ್ ಮಾಡಿದ್ದೀನಿ.
ಹ್ಮ್
ಆಮೇಲೆ ಇದು ಟ್ಯಾಂಕು ವೇಸ್ಟ್ ಆಗುತ್ತೆ ಅಂತ ಆಮೇಲೆ ಇದನ್ನೇ ಟೂಲ್ ಬಾಕ್ಸ್ ಮಾಡ್ಕೊಂಡಿದ್ದೀನಿ ಈ ಥರ. ಹಾಂ ರೀ, ಈ ಥರ ಟೂಲ್ ಬಾಕ್ಸ್ ಏನು ಬೇಕಾದ್ರೆ ಇಟ್ಕೋಬೋದು ಇಲ್ಲಿ.
ವಾವ್. ಹ್ಞೂ, ಎಲ್ಲ ಐಟಮ್ಸ್ ಇಡ್ಬೋದು. ಓಕೆ, ಡಿಕ್ಕಿ ಥರ.
ಹಾಂ, ಡಿಕ್ಕಿ ಥರ.
ಓಕೆ.
ಹಾಂ ರೀ. ಆಮೇಲೆ ಆರಾಮ್ ಇದು ಒನ್ ಟ್ವೆಂಟಿ ಮೈಲೇಜ್ ಕೊಡುತ್ತೆ.
ಓ
ಹಾಂ, ಎಪ್ಪತ್ತೈದು ಸ್ಪೀಡ್ ಹೋಗುತ್ತೆ, ಒನ್ ಟ್ವೆಂಟಿ ಮೈಲೇಜ್ ಕೊಡುತ್ತೆ ಆರಾಮ.
ಹ್ಮ್ ಓಕೆ, ಎಷ್ಟು ಅವರ್ ಬ್ಯಾಕ್ ಬ್ಯಾಟ್ರಿ ಪ್ಯಾಕಪ್ ಬರುತ್ತೆ?
ಒಂದು ನಾಲ್ಕು ತಾಸು, ಒಂದು ನಾಲ್ಕು ಅವರು ಚಾರ್ಜಿಂಗ್ ಮಾಡಬೇಕು. ನಾಲ್ಕು ಅವರ್ ಮಾಡಿದರೆ ಒಂದುನೂರ ಇಪ್ಪತ್ತು ಕಿಲೋಮೀಟ್ರ್ ಆರಾಮಾಗಿ ಹೋಗುತ್ತೆ.
ಓಕೆ. ಓ, ಇಡೀ ಬೆಳಗಾವಿ ಎಲ್ಲ ಎಲ್ಲ ತಾಲೂಕನ್ನು ಸುತ್ತ ಬರ್ಬೋದು.
ಹಾಂ ರೀ, ಸುತ್ತಿ ಬರ್ಬೋದು ಆರಾಮಾಗಿ.
ಓಕೆ, ನೀವು ಓಡಿಸಿದ್ದೀರಾ?
ನಾನೇ ಓಡಿಸ್ತಾ ಇರೋದು ಮೇಡಮ್ ಇದು.
ರೆಗ್ಯುಲರ್ ಯೂಸ್ ಮಾಡ್ತೀರಾ?
ಹೌದು, ರೆಗ್ಯುಲರಾಗಿ ಯೂಸ್ ಮಾಡೋದು ಇದು.
ನಾನು ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಲ್ಲ, ಎಲ್ಲ ಡೆಮೋ ಪೀಸ್ ಥರ ಇಟ್ಟಿದ್ದೀರೇನೋ ಅನ್ಕೊಂಡೆ.
ಒಂದು ವರ್ಷ, ಹಾಂ, ಇಲ್ಲ, ಒಂದು ವರ್ಷ ಮೇಲೆ ಆಯ್ತು ಈಗ.
ಹಾಂ
ಇದ್ರ ಮೇಲೆ ನಾನು ಓಡಾಡ್ತಿರೋದೆಲ್ಲ.
ಹಾಂ, ಇದೇ ರೀತಿ ಹೊಸ ಹೊಸ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಲೇ ಇರ್ತೀರಾ ನೀವು?
ಹಾಂ, ಮಾಡ್ತಿರ್ತೀವಿ. ಇದು ಅಷ್ಟೇ ಅಲ್ಲ, ಬೇರೆ ಬೇರೆ ಥರನೇ ಎಲ್ಲ ಮಾಡ್ತಿರ್ತೀವಿ.
ಓಕೆ.
ಆಮೇಲೆ ಇಲ್ಲಿ ಅಷ್ಟೇ ಅಲ್ಲ, ಈಗ ಕಂಟ್ರೋಲರು ರಿಪೇರಿ ಅಂತ ಬಂದರೆ ಕಂಟ್ರೋಲರು ಚಾರ್ಜರ್ ಇಡೀ ಬೆಂಗಳೂರದಿಂದ, ಹಾಸನದಿಂದ, ಬೇರೆ ಬೇರೆ ಕಡೆಯಿಂದ ಎಲ್ಲ ನಮ್ಮ ಹತ್ರ ರಿಪೇರಿ ಬರುತ್ತಿಲ್ಲ ಎಲ್ಲ.
ಹ್ಞೂ ಹಾಗಿದ್ರೆ ನಿಮಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು.
ಹಾಂ ರೀ, ಅಂದರೆ ಬೆ ರಿಪೇರಿ ಮಾಡೋರು ಯಾರೂ ಇಲ್ಲ ಬೆಂಗಳೂರಲ್ಲೂ ಜಾಸ್ತಿ ಇಲ್ಲ ಯಾರು.
ಹಾಂ,
ಅಲ್ಲಿ ಆಗಲ್ಲ ಅಂತೇಳಿ ವಾಪಸ್ ನಮ್ಮ ಕಡೆ ಬರ್ತವೆ. ಕೊರಿಯರ್ ಡೈಲಿ ಕೊರಿಯರ್ ಬರ್ತವೆ, ಕಾರ್ಗೋ ಬಸ್ಸಿಗೆ ಹಾಕ್ತಾರೆ. ಡೈಲಿ ತೊಗೊಂಡು ರಿಪೇರಿ ಮಾಡಿ ಮತ್ತೆ ವಾಪಸ್ಸೇ ಅವ್ರಿಗೆ ಹಾಕ್ತಿರ್ತೀವಿ.
ನೋಡಿ, ಏನಾದರೂ ಒಂದು ಟೆಕ್ನಾಲಜಿ ಆಗಿರುತ್ತೆ, ಒಂದು ಕಲೆನ ಕಲ್ತ್ಕೊಂಡ್ರೆ ವಿದ್ಯೆನ ಎಲ್ಲ ಹುಡ್ಕೊಂಡು ನಮ್ಮ ಹತ್ರ ಬರ್ತಾರೆ, ನಮ್ಮ ಹತ್ರ ನಾಲೆಡ್ಜ್ ಇರುತ್ತೆ.
ಹಾಂ ರೀ, ಹಾಂ ಹೌದು ಮೇಡಮ್. ಹಾಂ, ನಾನು ಅಲ್ಲೇ ಹೋಗಿ ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡೆ, ಬೇಡ ಅಂತೇಳಿ ಅವರೇ ಎಲ್ಲ ಇಲ್ಲೇ ಹಾಕ್ತಾರೆ, <laughs> ಅವರಲ್ಲೇ ಮಾಡ್ತಾರೆ.
ಹಾಂ, ಸೂಪರ್. ಊರಲ್ಲೇ ಸಾಧನೆ ಮಾಡಬೇಕು ಸರ್, ಊರು ಬಿಟ್ಟು ಹೋಗಿ ಸಾಧನೆ ಮಾಡೋದಲ್ಲ, ಊರಲ್ಲಿ ಸಾಧನೆ ಮಾಡಿದಾಗ್ಲೇ ಜನ ಗುರುತಿಸ್ತಾರೆ.
ಹಾಂ
ನೀವು ಹೇಳಿದ್ರೆ ಸಚಿವರೆಲ್ಲ ಬಂದಿದ್ರು ಅಂತ,
ಹೌದು ಮೇಡಮ್, ಸಚಿವರು ಉದ್ಘಾಟನೆ ಮಾಡಿರೋದೆಲ್ಲ. ಹಾಂ ಹಾಂ
ಅದಕ್ಕಿಂತ ಅದೃಷ್ಟ ಬೇಕಾ?
ಸರ್, ಹೊಸದಾಗಿ ಯಾರಾದರೂ ಅಂಗಡಿ ಇಟ್ಕೋಬೇಕು ಅನ್ನೋರಿಗೆ ಈ ರೀತಿಯಾಗಿ ಸ್ಪೇರ್ಸ್ ಪಾರ್ಟ್ಸ್ ಎಲ್ಲ ಕೊಡ್ತೀರಾ?
ಹಾಂ ಹಾಂ ಮೇಡಮ್, ಎಲೆಕ್ಟ್ರಿಕ್ ಸ್ಕೂಟರ್ದು ಏನೇನಿದೆ ಎಲ್ಲ ಥರ ಎಲ್ಲ ಸ್ಪೇರ್ ಅಂತ ಸಿಗುತ್ತೆ, ಹೋಲ್ಸೇಲಾಗಿ ಕೊಡ್ತೀವಿ. ನಮ್ಮ ಹತ್ರ ಕಲ್ತು ಹೋದವರಿಗೆ ಹೋಲ್ಸೇಲಾಗಿ ಅವ್ರಿಗೆ ಅಂಗಡಿ ಓಪನ್ ಮಾಡ್ತೀನಿ ಅಂದರೆ ನಾವು ಇಲ್ಲಿಂದ ಹೋಲ್ಸೇಲಾಗಿ ಮಟೀರಿಯಲ್ ಎಲ್ಲ ಸಪ್ಲೈ ಮಾಡ್ತೀವಿ.
ಓಕೆ. ಹ್ಞೂ ಅವರೇನು ಮೆಟೀರಿಯಲ್ ಹುಡ್ಕೋ ಅವಶ್ಯಕತೆ ಇಲ್ಲ ಬೇರೆ ಭಾಗದಲ್ಲಿ.
ಇಲ್ಲ ಮೇಡಮ್, ಎಲ್ಲ ಹೋಲ್ಸೇಲಾಗಿ ನಾವು ಕೊಡ್ತೀವಿ. ಇಡೀ ಇಂಡಿಯಾದಲ್ಲಿ ಸಿಗಲ್ಲ, ಅದು ಕಡಿಮೆ ರೇಟಲ್ಲಿ ಅವ್ರಿಗೆ ಕೊಡ್ತೀವಿ ನಾವೆಲ್ಲ.
ಓ ಗ್ರೇಟ್ ಸರ್.
ಹಾಂ, ನಮ್ಮದು ಮತ್ತೊಂದು ಶಾಪ್ ಇದೆ, ಆದರೆ ಎಲ್ಲ ಹೋಲ್ಸೇಲಾಗೆ ಸಿಗೋದು.
ಹ್ಞೂ
ಇದು ವರ್ಕ್ ಶಾಪ್ ಅಷ್ಟೇ, ಸ್ಪೇರ್ ಸಿಗೋದು ಜಾಗ ಬೇರೆ, ನಾವೆಲ್ಲ ಹೋಲ್ಸೇಲಾಗಿ ಕೊಡ್ತೀವಿ.
ಹ್ಞೂ Super super.
ಹಾಂ, ಬೆಂಗಳೂರಿಂದ ಏನೇನೋ ರಿಪೇರ್ ಬರ್ತದೆ ಕೇಳಿದ್ರೆ ಅದು ಸಪ್ರೇಟ್ ಸಪ್ರೇಟ್ ತೋರಿಸ್ತೀನಿ. controller, charger ಅಂತೇಳಿ ಒಳಗಿರೋದು.
ತೋರಿಸ್ತೀರಾ?
ಹಾಂ, ಎಲೆಕ್ಟ್ರಾನಿಕ್ಸ್ ಮಾಡೋದು.
ಸರ್, ಬೆಂಗಳೂರಿಂದ ಅಥವಾ ಬೇರೆ ಬೇರೆ ಭಾಗದಿಂದ ಏನೆಲ್ಲ ರಿಪೇರಿಗೆ ಇಲ್ಲಿಗೆ ಬರುತ್ತೆ?
ಇಲ್ಲಿ ಒಂದು ನಿಮಿಷ ರಾಕೇಶ್, ಸಪ್ರೇಟ್ ಸಪ್ರೇಟ್ ತೆಗೆದಿಡಪ್ಪ ಚಾರ್ಜರ್ದು.
ಈಗ ಬೆಂಗಳೂರಿಂದ ನಿಮ್ಗೆ ಏನೆಲ್ಲ ರಿಪೇರಿಗೆ ಬರೋದೆ ಸರ್, ಹೆಂಗೆ?
ಸರ್, ಬೆಂಗಳೂರಿಂದ ಬರೋದು ಜಾಸ್ತಿ ನಮಗೆ controller, charger ಬರುತ್ತೆ. ಇದೇ controller, ಇವು ವೈರ್ controller ಅಂದರೆ ವೈರ್ ಈ ಥರ ಇರುತ್ತೆ, ಒಳಗಡೆ ಇರೋದು ಈ ಥರ. ಒಳಗಡೆ ಎಲೆಕ್ಟ್ರಾನಿಕ್ಸ್ ಏನೇನು ಇರುತ್ತೆ ಅದು ಎಲ್ಲ ಇಲ್ಲಿ ಮಾಡ್ತೀವಿ ರಿಪೇರಿ. ಆಮೇಲೆ ಇದು ಚಾರ್ಜರ್ ಬಂದುಬಿಟ್ಟು, ಚಾರ್ಜರ್ ಆದರೂ ಓಕೆನವ ಜಾಸ್ತಿ ಬರೋದು ನಮಗೆ ಓಕೆನವ ಚಾರ್ಜರು. ಓಕೆನವ ಏನೇ ಪ್ರಾಬ್ಲಮ್ ಬಂದರೂ ಎಲ್ಲ ಸಾಲ್ವ್ ಮಾಡ್ತೀವಿ. ಓಕೆನವ ಚಾರ್ಜರು, ಓಕೆನವ controller, ಅದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹತ್ರ ರೆಡಿ ಆಗುತ್ತೆ ಎಲ್ಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.